ನಮಸ್ತೆ, ನನ್ನ ಹೆಸರು ಡಾಕ್ಟರ್ ರಾಹುಲ್ ಗೌಡ ಅಂತ ಹೇಳಿ. ಈ ಒಂದು ಸಂದರ್ಭದಲ್ಲಿ ಒಂದು ಮಾತನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ವರ್ತೂರ್ ಸಂತೋಷ್ ಅವರೇ, ಒಂದು ಮಾತನ್ನ ನೀವು ಹೇಳ್ತೀರಿ, ಇನ್ಸ್ಟಾಗ್ರಾಮ್ ರೀಲ್ಸ್ ಅವ್ರಿಗೆ ಎಚ್ಚರಿಕೆಯನ್ನ ಕೊಡ್ತೀರಿ, ಏನಾದ್ರೂ ತಪ್ಪು ಮಾಹಿತಿಯನ್ನ ಕೊಟ್ರೆ ನಾನು ರಿಪೋರ್ಟ್ ಅನ್ನ ಮಾಡ್ತೀನಿ ಅಂತ ಹೇಳಿ. ಒಬ್ಬ ರೈತ ಇವತ್ತು ಹಳ್ಳಿಕಾರ್ ಹಸುನ ಸಾಕಿದ್ರೆ ಇಪ್ಪತ್ತೈದರಷ್ಟು ಭಾಗನ ರೈತ ಮಾಡಿದ್ರೆ ಎಪ್ಪತ್ತೈದರಷ್ಟು ಭಾಗ ಇವತ್ತು ಸೊಸೈಟಿಗೆ ತೋರ್ಸೋದನ್ನ ಹಳ್ಳಿ ಏನ್ ಹೇಳ್ತೀವಿ ಇನ್ಸ್ಟಾಗ್ರಾಮ್ ರೀಲ್ಸ್ ಮಾಡೋರು ಮಾಡ್ತಾ ಇದಾರೆ. ಅವ್ರ ಬಗ್ಗೆ ಯಾಕೆ ತಪ್ಪು ಮಾಹಿತಿಯನ್ನ ಕೊಡ್ತೀರಿ? ಆಮೇಲೆ ಇನ್ನೊಂದು ಮಾತನ್ನ ಹೇಳಿದಿರಿ, ಅವ್ರ ಬಗ್ಗೆ ಏನಾದ್ರೂ ಮಾಡಿದ್ರೆ ನಾನು ರಿಪೋರ್ಟ್ ಮಾಡ್ತೀನಿ ಅಂತ ಹೇಳಿ. ನೀವು ಸಹ ಒಂದು ತಪ್ಪು ಮಾಹಿತಿಯನ್ನ ಕೊಡ್ತೀರಿ. ಏನಂತ ಹೇಳಿ, ದರ್ಶನ್ ಸರ್ ತೋಟದಿಂದ ನಾನು ಹೋರಿಗಳನ್ನ ತಂದಿದ್ದೀನಿ ಅಂತ ಹೇಳಿ. ದರ್ಶನ್ ಸರ್ ನಿಮ್ಗ್ ಮಾರಿದ್ರ? ಅದ್ರ ಬಗ್ಗೆ ದಯವಿಟ್ಟು ಮಾಹಿತಿಯನ್ನ ಕೊಡಿ. ನಾವು ಸಹ ಇಲ್ಲ ಅಂದ್ರೆ ನಿಮ್ ಬಗ್ಗೆ ವಿಡಿಯೋ ಮಾಡಿರೋದ್ರ ಬಗ್ಗೆ ಇನ್ಸ್ಟಾಗ್ರಾಮ್ ರೀಲ್ಸ್ ನ ನಾವು ಸಹ ಅದ್ರ ಬಗ್ಗೆ ಮಾಹಿತಿಯನ್ನ ಕೊಡದೆ ಹೋದ್ರೆ ನಾವು ಸಹ ಅದ್ರ ಬಗ್ಗೆ ರಿಪೋರ್ಟ್ ಮಾಡ್ತೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಳ್ಳಿ ಕಾರ್ಗೆ ಈ ಸರಿ ಸಪ್ಲಮ್ಮನ್ ಜಾತ್ರೆಯನ್ನ ನಾನು ಮಾಡ್ತಿಲ್ಲ, ಯಾರಾದ್ರೂ ಗಂಡಸರಿದ್ರೆ ಬಂದು ಅದರ ಚಿನ್ನವನ್ನ ಕೊಡಿ ಅಂತ ಕೇಳ್ತೀರಿ. ಹಳ್ಳಿ ಕಾರ್ಗೆ ನೀವು ಕೊಟ್ಟಂತ ಕೊಡುಗೆ ಅದು, ಅದನ್ನ ಹೇಳಿ ತೋರಿಸ್ಬೇಕಾಗಿಲ್ಲ ಸರ್. ಇಲ್ಲಿ ಹಂಗಂತ ಅನ್ಬಿಟ್ಟು ನಾನು ಹೋದ ವರ್ಷ ನೂರ್ ಹಳ್ಳಿಕಾರ್ ಹಸುಗಳನ್ನ ಕೊಟ್ಟೆ. ಇವತ್ತಿಗೂ ರೈತರು ಕೇಳ್ತಿದಾರೆ ನನ್ಗೊಂದ್ ಕೊಡಿ ನನ್ಗೊಂದ್ ಕೊಡಿ ಅಂತ. ನಾನ್ ಹೇಳ ಯಾರು ಗಂಡಸರಿಲ್ಲ ಬಂದ್ ಕೊಡು ಬನ್ನಿ ನೂರ್ ಹಳ್ಳಿಕಾರ್ ಹಸುನ ಅಂತ. ಅದು ನನ್ನ ವೈಯಕ್ತಿಕ ಕೊಡುಗೆ, ನಾನು ಒಂದೊಂದ್ ರೂಪಾಯಿ ಸಂಪಾದನೆ ಮಾಡಿರೋ ದುಡ್ಡಲ್ಲಿ ಕೊಟ್ಟಿರೋ ಕೊಡುಗೆ ಅದು. ಹಳ್ಳಿ ಕಾರ್ಗೆ ಪ್ರತಿಯೊಬ್ಬ ರೈತನು ಒಂದು ಸಣ್ಣ ಪುಟ್ಟ ಕರು ಕಟ್ಕೊಂಡ್ ಸಾಕ್ತಾ ಇರೋನು ಅವನದೇ ಆದ ಕೊಡುಗೆನ ಭೂಮಿಗೆ ಕೊಡ್ತಿದ್ದಾನೆ. ಅದನ್ನ ಅರ್ಥ ಮಾಡ್ಕೊಂಡು ಈಗ ಇನ್ಸ್ಟಾಗ್ರಾಮು ಇನ್ಸ್ಟಾಗ್ರಾಮ್ ರೀಲ್ಸ್ ಮಾಡೋರ್ಗೆ ಒಂದ್ ಮಾತನ್ನ ಹೇಳ್ತೀರಿ, ಏನಪ್ಪಾ ಯಾ ಏನಾದ್ರೂ ತಪ್ಪು ಮಾಹಿತಿಯನ್ನ ಕೊಟ್ರೆ ನಾನು ರಿಪೋರ್ಟ್ ಅನ್ನ ಮಾಡ್ತೀನಿ ಅಂತ ಹೇಳಿ. ಒಬ್ಬ ರೈತ ಇವತ್ತು ಹಳ್ಳಿಕಾರ್ ಹಸುನ ಸಾಕಿದ್ರೆ ಅದನ್ನ ಇಪ್ಪತ್ತೈದು ಇಪ್ಪತ್ತೈದರಷ್ಟು ಭಾಗನ ರೈತ ಮಾಡಿದ್ರೆ ಎಪ್ಪತ್ತೈದರಷ್ಟು ಭಾಗ ಇವತ್ತು ಸೊಸೈಟಿಗೆ ತೋರ್ಸೋದನ್ನ ಹಳ್ಳಿ ಏನ್ ಹೇಳ್ತೀವಿ ಇನ್ಸ್ಟಾಗ್ರಾಮ್ ರೀಲ್ಸ್ ಮಾಡೋರು ಮಾಡ್ತಾ ಇದಾರೆ. ಅವ್ರ ಬಗ್ಗೆ ಯಾಕೆ ತಪ್ಪು ಮಾಹಿತಿಯನ್ನ ಕೊಡ್ತೀರಿ? ಆಮೇಲೆ ಇನ್ನೊಂದು ಮಾತನ್ನ ಹೇಳಿದಿರಿ, ಅವ್ರ ಬಗ್ಗೆ ಏನಾದ್ರೂ ಮಾಡಿದ್ರೆ ನಾನು ರಿಪೋರ್ಟ್ ಮಾಡ್ತೀನಿ ಅಂತ ಹೇಳಿ. ನೀವು ಸಹ ಒಂದು ತಪ್ಪು ಮಾಹಿತಿಯನ್ನ ಕೊಡ್ತೀರಿ. ಏನಂತ ಹೇಳಿ, ದರ್ಶನ್ ಸರ್ ತೋಟದಿಂದ ನಾನು ಹೋರಿಗಳನ್ನ ತಂದಿದ್ದೀನಿ ಅಂತ ಹೇಳಿ. ದರ್ಶನ್ ಸರ್ ನಿಮ್ಗ್ ಮಾರಿದ್ರ? ಅದ್ರ ಬಗ್ಗೆ ದಯವಿಟ್ಟು ಮಾಹಿತಿಯನ್ನ ಕೊಡಿ. ನಾವು ಸಹ ಇಲ್ಲ ಅಂದ್ರೆ ನಿಮ್ ಬಗ್ಗೆ ವಿಡಿಯೋ ಮಾಡಿರೋದ್ರ ಬಗ್ಗೆ ಇನ್ಸ್ಟಾಗ್ರಾಮ್ ರೀಲ್ಸ್ ನ ನಾವು ಸಹ ಅದ್ರ ಬಗ್ಗೆ ಮಾಹಿತಿಯನ್ನ ಕೊಡದೆ ಹೋದ್ರೆ ನಾವು ಸಹ ಅದ್ರ ಬಗ್ಗೆ ರಿಪೋರ್ಟ್ ಮಾಡ್ತೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನೂರು ಕೋಟಿ ಏನಾದ್ರೂ ಮಾಡಿದ್ರೆ ಅದು ಅವ್ನ ಹೆಂಡತಿ ಮಕ್ಳಿಗೆ. ಅದ್ನ ಬಿಟ್ಟು ಇವತ್ತು ಒಂದ್ ಎಕರೆ ಭೂಮಿಲಿ ರಾಗಿ ಬೆಳೆದು ಹದಿನೈದು ಸಾವಿರ ಜನಕ್ಕೆ ಊಟ ಹಾಕ್ತಾನೆ ರೈತ. ಇಲ್ಲಿ ರೈತನೇ ದೊಡ್ಡವನು. ಅದ್ನ ಬಿಟ್ಟು ನೂರ್ ಕೋಟಿ ಇನ್ನೂರ್ ಕೋಟಿ ಮಡಗಿರೋನ್ ದೊಡ್ಡವನಲ್ಲ.
ಕೆಳಗೆ ಉಳಿದೋನಲ್ಲ, ನೀನಂತೋನಲ್ವೇ ಅಲ್ಲ.
ಇದನ್ನು ಸಹ ಅರ್ಥ ಮಾಡ್ಕೋಬೇಕಾಗ್ತದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.